ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Allinoneck. ಇಂದು ನಮ್ಮ ಬೆಂಗಳೂರು ಗೂಳಿಗಳು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವನ್ನು ಅವರದ್ದೇ ನೆಲಕ್ಕೆ ಹೋಗಿ ಅವರನ್ನೇ ಮಣಿಸುವ ಮೂಲಕ ನಮ್ಮ ಗೂಳಿಗಳು ಹ್ಯಾಟ್ರಿಕ್ ಜಯದ ಸಾಧನೆಯನ್ನು ಮಾಡಿದ್ದಾರೆ. ಹ್ಯಾಟ್ರಿಕ್ ಸೋಲಿನ ಸಾಧನೆಯನ್ನು ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ನಲ್ಲೇ ಮಾಡಿ, ಹ್ಯಾಟ್ರಿಕ್ ಗೆಲುವಿನ ಸಾಧನೆಯನ್ನು ಸಹ ಈ ಸೀಸನ್ನಲ್ಲೇ ಮಾಡಿದ್ದಾರೆ. ನಿಜಕ್ಕೂ ಇದು ನಮ್ಮ ಕರ್ನಾಟಕದ ಕನ್ನಡಿಗ ಕೋಚ್ BC Ramesh ಅವರ ತಂಡ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಆ ರೀತಿ ತಂಡನ ನಿಜಕ್ಕೂ ಒಳ್ಳೆ ಪರಿಶ್ರಮದಿಂದ ಕಟ್ಟಿದ್ದಾರೆ. ನಿಜಕ್ಕೂ ಈಗ ಇತ್ತೀಚಿನ ತಂಡ ಅಂತೂ ತುಂಬ ಅದ್ಭುತವಾಗಿದೆ. ಅಂದರೆ ಎಲ್ಲ ಪಂದ್ಯದಲ್ಲೂ ಸಂಘಟಿತ ಹೋರಾಟ, ಪ್ರತಿ ಪಂದ್ಯದಿಂದ ಪಂದ್ಯಕ್ಕೆ ಅವರ ಸಂಘಟಿತ ಹೋರಾಟಕ್ಕೆ ಇಂದು ಸಹ ಜಯ ಸಿಗುತ್ತಿರುವುದು. ನಿಜಕ್ಕೂ ಪ್ರತಿಯೊಬ್ಬ ಪ್ಲೇಯರು, ಅಲಿ ರಿಜಾ ಮಿರ್ಜಾ ಮುಖ್ಯವಾಗಿ ಇರಾನಿ ಆಟಗಾರ, ಇವರಂತೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆಲ್ರೌಂಡ್ ಪ್ರದರ್ಶನ ಅಂದರೆ ರೈಡ್ನಲ್ಲೇ ಜಾಸ್ತಿ ಪಾಯಿಂಟ್ ತರಿಸ್ತಿರೋದು. ಇನ್ನು ನಾಯಕ ಯೋಗೀಶ್ ಅಂತೂ ಅವ್ರ ನಾಯಕನಾದ ಮೇಲೆ ಸೋಲೆ ಕಂಡಿಲ್ಲ. ಅದಂತೂ ತುಂಬ ನಿಜಕ್ಕೂ ಖುಷಿ ಪಡೋ ವಿಷಯ. ಇನ್ನು ಈ ಕಡೆ ಕಾರ್ನರ್ ದೀಪಕ್ ಅವರು, ಅವರಂತೂ ಹೈಫೈ ಮೇಲೆ ಹೈಫೈ ಪ್ರತಿ ಪಂದ್ಯದಲ್ಲೂ. ನಮ್ಮ ಕನ್ನಡಿಗ ಸತ್ಯಪ್ಪ ಮಟ್ಟಿ ಅವ್ರದ್ದಂತೂ ತುಂಬ ಅದ್ಭುತವಾಗಿದೆ ಅವ್ರ ಪಾತ್ರನೂ ಸಹ. ಅವರು ಸಹ ಒಳ್ಳೆ, ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ನಿಜಕ್ಕೂ ಒಂದು 7 ಜನ 8 ಜನ ಅಷ್ಟೇ ಪ್ಲೇಯರ್ಸ್ ಬಳಸ್ತಾ ಇರೋದು. ಅವರು ಪ್ರತಿಯೊಬ್ಬ ಪ್ಲೇಯರು ತುಂಬ ಅದ್ಭುತವಾಗಿ ಅವರವ್ರ ಪ್ರದರ್ಶನ ಅಂತೂ ಕೊಡ್ತಿದ್ದಾರೆ. ಅದು ನಮ್ಮ ಬುಲ್ಸ್ಗೆ ಒಂದು ಒಳ್ಳೆಯ ಸಂಗತಿ. ಇನ್ನು ಪ್ರತಿ ಪಂದ್ಯದಲ್ಲೂ ಇದೇ ರೀತಿ, ಅಂದರೆ ಈ ಪಂದ್ಯದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವನ್ನು 5 ಪಾಯಿಂಟ್ಗಳ ಅಂತರದಲ್ಲಿ ಸೋಲಿಸಿ, ಇದಲ್ಲದೆ 5ನೇ ಸ್ಥಾನಕ್ಕೂ ಸಹ ಜಿಗಿದಿದೆ. ಇದು ನಿಜಕ್ಕೂ ಖುಷಿ ಪಡೋ ವಿಚಾರ. ಪಾಯಿಂಟ್ ಟೇಬಲ್ನಲ್ಲಿ 5ನೇ ಸ್ಥಾನಕ್ಕೆ ಹೋಗಿರೋದು ಇದು ತಮಾಷೆ ವಿಚಾರ ಅಲ್ಲ. ಇರೋ 12 ತಂಡಗಳಲ್ಲಿ 5ನೇ ಸ್ಥಾನಕ್ಕೆ ಏರಿರೋದು ನಿಜಕ್ಕೂ ಕಡೆ ಸ್ಥಾನದಲ್ಲಿದ್ದರು, 12ನೇ ಸ್ಥಾನದಲ್ಲಿದ್ದರು ಫಸ್ಟು 3 ಮ್ಯಾಚ್ ಸೋತಿ, ನಂತರ ಈಗ 5ನೇ ಸ್ಥಾನಕ್ಕೆ ಏರಿದ್ದಾರೆ. ಇದೇ ರೀತಿ ಪ್ರತಿ ಪಂದ್ಯದಲ್ಲೂ ಗೆದ್ದು ನಮ್ಮ ಬೆಂಗಳೂರು ಬುಲ್ಸ್ ತಂಡ, ಅದರಲ್ಲೂ ನಮ್ಮ ಬೆಂಗಳೂರು ಗೂಳಿಗಳು ಅಂತಲೇ ಹೇಳಬೇಕು, ಗೂಳಿಗಳು ಪ್ರತಿ ಪಂದ್ಯದಲ್ಲೂ ಗೆದ್ದು ನಮ್ಮ ಬೆಂಗಳೂರಿಗೆ ಈ ಬಾರಿಯೂ ಸಹ 6ನೇ ಸೀಸನ್ನೇ ತರಹ ಕಪ್ ತಂದು ಕೊಡಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಕಡೆಯದಾಗಿ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಗಿಸ್ತೀನಿ. ನಮಸ್ಕಾರ.